U plus ನ್ಯೂಸ್ಗೆ ಸ್ವಾಗತ. ನಾನು ಕಿರಣ್. ಕಾಂತಾರ ಸಿನಿಮಾ ಆಯಿತು, ಇದೀಗ ಕಲ್ಜಿಗ ಸಿನಿಮಾದ ಸರದಿ. ತುಳುನಾಡಿನ ದೈವಗಳ ಬಗ್ಗೆ ಸಿನಿಮಾದವರಿಗೆ ಯಾಕಿಷ್ಟು ತಾತ್ಸಾರ ಎನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ತುಳುನಾಡಿನ ದೈವ ಅಂದ್ರೆ ಭಕ್ತಿ, ನಂಬಿಕೆ ಎಲ್ಲವೂ ಇದೆ. ಆದರೆ ಸಿನಿಮಾಗಳಲ್ಲಿ ದೈವದ ದೃಶ್ಯವನ್ನ ಬಳಕೆಯನ್ನ ಮಾಡ್ತಾ ಇದ್ದಾರೆ, ಇದು ಎಷ್ಟು ಸರಿ ಅನ್ನುವಂಥದ್ದು ಈಗ ಪ್ರಶ್ನೆ. ಕಾಂತಾರ ಸಿನಿಮಾ ಬಂದಾಗಲೂ ದೈವಕ್ಕೆ ಅಪಮಾನ ಮಾಡಲಾಗಿತ್ತು. ಪಂಜುರ್ಲಿ ವೇಷ ಧರಿಸಿ ಜನರು ವಿವಿಧೆಡೆ ಕುಣಿದಾಡದಿದ್ದರು. ಸಿನಿಮಾಕ್ಕಾಗಿ ದೈವವನ್ನ ಇಷ್ಟ ಬಂದ ಹಾಗೆ ಬಳಸ್ಕೊಳ್ತಾ ಇದ್ದಾರಾ ಎನ್ನುವಂತಹ ಪ್ರಶ್ನೆ ಈಗ ಜನರು ಕೇಳ್ತಾ ಇದ್ದಾರೆ. ಕಾಂತಾರ ಆಯಿತು, ಈಗ ಕಲ್ಜಿಗ ಸಿನಿಮಾದಲ್ಲೂ ಕೊರಗಜ್ಜನನ್ನು ತೋರಿಸಲಾಗಿದೆ. ಎಸ್, ನಮ್ಮ ಜೊತೆಗೆ ದೈವಾರಾಧನೆಯ ಸಂರಕ್ಷಣಾ ವೇದಿಕೆಯ ಸದಸ್ಯರಾಗಿರುವಂತಹ dhanushshetty ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ
ಸರ್, ಏನು ಅನಿಸ್ತಾ ಇದೆ ಸರ್? ನೋಡಿ, ನನ್ನೊಂದು ಬೇಸಿಕ್ ಪ್ರಶ್ನೆ ಸರ್. ನಮ್ಮ ಊರಿನವರೇ ಈ ಸಿನಿಮಾವನ್ನು ತೆಗೆದಿದ್ದಾರೆ, ನಮಗೆ ಆ ಸಿನಿಮಾದ ಬಗ್ಗೆ ಯಾವುದೇ ವಿರೋಧ ಇಲ್ಲ.
ಹಾ,
ಯಾಕೆಂತ ಹೇಳಿದ್ರೆ ನೀವು ಕೂಡ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರಿ, ನಮಗೆ ಆ ಸಿನಿಮಾದ ಬಗ್ಗೆ ವಿರೋಧ ಇಲ್ಲ, ಆದರೆ ಬಳಕೆ ಮಾಡಿರುವಂತಹ ಸಿನಿಮಾದ ಆ ಕೊರಗಜ್ಜನ ಆ ಸೀನ್ ಏನಿದೆ ಅದಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದೀರಿ ಅಂತ ಅಲ್ವಾ?
ಖಂಡಿತ ಸರ್. ಹ್ಮ್, ಖಂಡಿತ ಖಂಡಿತ ಸರ್, ಖಂಡಿತ.
ಏನು ಹೇಳ್ತೀರಿ ಸರ್ ಇದರ ಬಗ್ಗೆ? ಏನು ರಿಯಾಕ್ಷನ್ ನಿಮ್ಮದು?
ಓಕೆ ಸರ್, ಫಸ್ಟ್ ನಾನು ಹೇಳೋದಾದ್ರೆ, ಒಂದು ವೇಳೆ ಕಲ್ಜಿಗ ಸಿನಿಮಾ ಕಾಂತಾರ ಸಿನಿಮಾಕ್ಕಿಂತ ಮೊದಲು ಬರ್ತಾ ಇದ್ರೆ ನಾವಿಷ್ಟು ಬಾದರ್ ಮಾಡ್ಲಿಕ್ಕೆ ಇರ್ಲಿಲ್ಲ ಸರ್.
ಹ್ಞೂ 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 ಹ್ಞೂ
ಯಾಕಂತ ಹೇಳಿದ್ರೆ ಕಾಂತಾರ ಸಿನಿಮಾ ಬಂದ ನಂತರ ಪೂರಕ ಬಾಧಕ, ಈಗ ಮಾರಕ ಮತ್ತೆ ಪೂರಕವನ್ನು ನೋಡ್ಕೊಂಡ್ರೆ ಮಾರಕಗಳು ಎಷ್ಟಾಗಿದೆ ಅಂತ ನಾವು ನೋಡ್ಬೋದು.
ಹೌದು.
ಪ್ರತಿಯೊಂದು ಜಿಲ್ಲೆಗಳಲ್ಲಿ ಪ್ರತಿಯೊಂದು, ಇವಾಗ ನಿನ್ನೆ ನಾನು ಬರುವಾಗ್ಲೂ ನೋಡಿದೆ, ಪೆಟ್ರೋಲ್ ಸುತ್ತ ಹಾಕಿ ಪಂಜುರ್ಲಿಯನ್ನು ಕುಣಿಸುವಂತದ್ದು ಆರ್ಕೆಸ್ಟ್ರಾದಲ್ಲಿ ಒಂದು ಕಾನ್ಸೆಪ್ಟ್. ಇವಾಗ ನಮ್ದು ಕುಚುಪುಡಿ ಯಕ್ಷಗಾನ ಏನಿದೆ ಅದೇ ರೀತಿ ಒಂದು ಕಾನ್ಸೆಪ್ಟ್ ಕಾಂತಾರ ಕುಣಿತ ಅಂತ.
ಹ್ಞೂ ಹ್ಞೂ ಹ್ಞೂ
ಪಂಜುರ್ಲಿಯನ್ನು ಯಾರು ಕೂಡ ಕಾಂತಾರಕ್ಕೆ ಬರೆದು ಕೊಟ್ಟಿಲ್ವಲ್ಲ ಸರ್. ನಾನು ಹೇಳುವಂತದ್ದು, ಒಂದು ವೇಳೆ ಕಾಂತಾರಕ್ಕಿಂತ ಮುಂಚೆ ಕಲ್ಜಿಗ ಮೂವಿ ಬರ್ತಿದ್ರೆ ನಾವಿಷ್ಟು ಬಾದರ್ ಮಾಡುವಂತ ಅಗತ್ಯವೇ ಇರ್ಲಿಲ್ಲ.
ಖಂಡಿತ ಹೌದು.
ಓಕೆ, ಈಗ ಕಲ್ಜಿಗ ಮೂವಿಗೆ ಬಂದ್ರೆ, ಕಲ್ಜಿಗ ಮೂವಿಯಲ್ಲಿ ಆಕ್ಟ್ ಮಾಡಿರುವಂತಹ ಅರ್ಜುನ್ ಅಣ್ಣ ಇರ್ಬಹುದು, ಅದರ ಡೈರೆಕ್ಟರ್ ಸುಮನ್ ಅಣ್ಣ ಇರ್ಬಹುದು, ಅದರ ಪ್ರೊಡ್ಯೂಸರ್ ತುಂಬಾ ನನ್ನ ಜೊತೆ ತುಂಬಾ ಒಳ್ಳೆ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಆದ್ರೆ ನಮ್ದು ಒಂದೇ ಒಂದು ಪ್ರಶ್ನೆ, ದಯವಿಟ್ಟು ನೀವು ಮಾಡಿರುವಂತಹ ಸಿನಿಮಾ ಕನ್ನಡ ಸಿನಿಮಾ, ಅದನ್ನು ನೋಡುವಂತ ಆಡಿಯನ್ಸ್ಗೆ ದೈವಾರಾಧನೆಯ ಸಿಗ್ನಿಫಿಕೆನ್ಸ್ ಏನು, ದೈವಾರಾಧನೆಯ ಇಂಪಾರ್ಟೆನ್ಸ್ ಏನು ಅನ್ನುವಂತ ವಿಚಾರ ಅವರಿಗೆ ಗೊತ್ತಾಗಿರುವುದಿಲ್ಲ. ಅವರು ಅದನ್ನು ನಾಳೆಯ ದಿನ ಒಂದು ಕಲಾ ಪ್ರಕಾರವಾಗಿ ನೋಡಿ, ನೃತ್ಯ ಪ್ರಕಾರವಾಗಿ ನೋಡಿ, ರೋಡ್ಗಳಲ್ಲಿ ಕೊರಗ ಜನರನ್ನು ದಂಟೆ ಹಿಡಿದು ಮಾಡುವಂತಹ ಸಂದರ್ಭದಲ್ಲಿ ನಮ್ಮಂತಹ ದೈವ ಭಕ್ತರಿಗೆ ಅದೆಷ್ಟೋ ತುಳುನಾಡಿನಲ್ಲಿ ಕೊರಗ ಜನರನ್ನು ನಂಬುವಂತಹ ಅದೆಷ್ಟೋ ಕುಟುಂಬಗಳಿಗೆ ಖಂಡಿತವಾಗ್ಲೂ ನೋವಾಗ್ತದೆ. ಓಕೆ, ನಾವು ಅನ್ಕೊಂಡಿರ್ಬೋದು ಇವಾಗ ತುಂಬಾ ಜನ ಸಿನಿಮಾ ನೋಡಿ ಅದರಿಂದ ಹೊರಗಡೆ ಬಂದು ಚೆನ್ನಾಗಿದೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಈಗ ನಾನು ಹೋಗಿ ಸಿನಿಮಾವನ್ನು ನೋಡಿದ್ರು ಕೂಡ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಆದ್ರೆ ಆ ಒಂದು ದೃಶ್ಯ ಬೇಡ. ಎಷ್ಟೋ ಜನ ಮೂವಿ ನೋಡಿದವರು ನನಗೆ ಫೋನ್ ಮಾಡಿ ಆ ಒಂದು ದೃಶ್ಯ ಬೇಡ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ದೈವವನ್ನು ನೇಮದ ಸ್ವರೂಪದಲ್ಲಿ ನಮ್ಮ ಹಿರಿಯರು ಕೊಟ್ಟಿರುವಂತಹ ಚೌಕಟ್ಟು ಇದೆ ಸರ್, ಅದಲ್ಲೇ ನಡಿಬೇಕು ಅನ್ನುವಂಥ ವಿಚಾರ.
ಹೌದು
ಅದನ್ನು ಸಿನಿಮಾದಲ್ಲಿ ನೋಡುವಂತಹ ವಿಚಾರವೇ ಇಲ್ಲ. ದೈವಾರಾಧನೆ ಎನ್ನುವಂಥದ್ದು ಒಂದು ಏನಂತ ಹೇಳ್ತೇವೆ, ಅದೊಂದು ನಂಬಿಕೆಯ ಸ್ವತ್ತು ಸರ್.
ಹೌದು.
ಆರ್ಟಿಫಿಷಿಯಲ್ ವಿಚಾರಗಳನ್ನು ಬಳಕೆ ಮಾಡುವುದು ದೈವಾರಾಧನೆ ಎನ್ನುವಂಥದ್ದು ಸತ್ಯ ಆರಾಧನೆ ಸರ್. ಅಲ್ಲಿ ಎಲ್ಲಿಯೂ ಕೂಡ ಆರ್ಟಿಫಿಷಿಯಲ್ ಅನ್ನೋ ಕಾನ್ಸೆಪ್ಟೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳಿಂದ ತಂದು ಮಾಡುವಂತಹ ದೈವಾರಾಧನೆ ಅಲ್ಲಿ ಎಲ್ಲಿಯೂ ಕೂಡ ಆರ್ಟಿಫಿಷಿಯಲ್ ಇಲ್ಲ ಸರ್.
ಖಂಡಿತ
ಅಂತ ಒಂದು ಡಿಸಿಷನ್ ನೀನ್ ಯಾರು ತಗೊಳ್ಳೇಬಾರ್ದು. ನೀವು ತೋರಿಸಿದ್ರೆ, ಈಗ ನಾನು ಎಕ್ಸಾಂಪಲ್ ಕೊಡ್ತೇನೆ ಸರ್. ಇತ್ತೀಚೆಗೆ ಬಂದಂತಹ ಧರ್ಮದೈವ ಸಿನಿಮಾ ಇರ್ಬೋದು, ಏಸ ಸಿನಿಮಾ ಇರ್ಬೋದು, ಅರ್ಜುನನ್ ಆಕ್ಟ್ ಮಾಡಿದಂತಹ ಬರ್ಸ ಸಿನಿಮಾ ಇರ್ಬೋದು, ಅದೇ ರೀತಿ ರಂಗಿತರಂಗದಲ್ಲೂ ಕೂಡ ಅದಕ್ಕೆ ಅವ್ರಿಗೆ ಎಷ್ಟೋ ಅವಕಾಶಗಳಿತ್ತು, ದೈವಾರಾಧನೆಯನ್ನು ತೋರಿಸುವಂತಹ ಅದೆಷ್ಟೋ ಅವಕಾಶಗಳಿದ್ರೂ ಕೂಡ ಅವ್ರು ಯಾರು ಅದನ್ನು ತೋರಿಸಲಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಗೊತ್ತು ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು.
ತೋರಿಸಿಲ್ಲ. ಓಕೆ, ಖಂಡಿತ ಖಂಡಿತ ಹೌದು. ಯಾಕೆಂತೇಳಿ ಈಗ ರಂಗಿತರಂಗ ಸಿನಿಮಾದಲ್ಲೂ ಕೂಡ ಅದಕ್ಕೆ ಅವಕಾಶ ಇತ್ತು, ಅವರು ತೋರಿಸಿಲ್ಲ. ಬಟ್ ಆ ಸಿನಿಮಾ ಕೂಡ ಹಿಟ್ ಆಗಿದೆ.
ಹಿಟ್ ಆಗಿದೆ ಧರ್ಮದೈವ ಸರ್. ನೋಡಿ, ಈಗ ನಾಳೆ ಅದು ಇಲ್ಲಿ ಅಬುಧಾಬಿ, ದುಬೈಗಳಲ್ಲೆಲ್ಲ ರಿಲೀಸ್ ಆಗ್ತಾ ಇದೆ, ಅವ್ರಿಗೂ ಅಷ್ಟು ಅವಕಾಶ.
ಹೌದು, ಖಂಡಿತ
ಧರ್ಮ ದೈವ ಅಂತ, ದೈವ ಅನ್ನುವ ಒಂದು ಪದ ಆ ಸಿನಿಮಾ ಟೈಟಲ್ ಅಲ್ಲೇ ಇದೆ ಸರ್, ಅವ್ರಿಗೂ ಅಷ್ಟು ಅವಕಾಶಗಳಿತ್ತು.
ಹೌದು ಹೌದು.
ಹೌದು
ಏನು ಅನ್ನಿಸ್ತಾ ಇದೆ ಸರ್, ಇವರು ಒಂದು ಸಿನಿಮಾ ಹಿಟ್ಟಾಗಲಿ ಅಂತ ಮಾಡ್ತಾ ಇದ್ದಾರೆ ಅಥವಾ ಈ ರೀತಿ ವಿವಾದ ಪಡೀಲಿ ಅನ್ನುವಂಥದ್ದು ಉದ್ದೇಶಕ್ಕೆ ಮಾಡ್ತಾ ಇದ್ದಾರೆ ಹೀಗೆ ಅಂತ?
ಸರ್. ಸರ್ ನೋಡಿ, ಇವಾಗ ಈ ಕಾಂಟ್ರವರ್ಸಿಯಲ್ ವಿಚಾರಗಳಿಂದ ಪಬ್ಲಿಸಿಟಿ ಪಡೆಯುವಂಥದ್ದು ಎಲ್ಲ ವಿಚಾರದಲ್ಲಿ ನಾವು ರಾಜಕೀಯ ವಿಚಾರದಲ್ಲಿ ನೋಡಿರ್ಬೋದು, ಅದು ಸಿನಿಮಾ ರಂಗದಲ್ಲೂ ನಡೆಯುವಂತ ವಿಚಾರ.
ಹೌದು, ಖಂಡಿತ ಹೌದು.
ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ, ಯಾಕಂದ್ರೆ ನಮಗೂ ಸಿನಿಮಾಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ, ನಮ್ಗೆ ಅದರ ಬಗ್ಗೆ ಅರಿವಿಲ್ಲ. ಆದ್ರೆ
ಹ್ಮ್ ಹ್ಮ್
ಒಂದು ಸತ್ಯತೆಯ ಅರಿವು ಆಗಬೇಕು ಸರ್. ಈಗ ಗೊತ್ತಾನಾಗ ಪೊರ್ತಾನ ಅಂತ ಹೇಳ್ತೇವೆ ನಾವು.
ಹ್ಮ್
ಆದ್ರೆ ನಮ್ಗೀಗ ಈಗ ಕಾಂತಾರ, ಈಗ ನೀವು ಕಾಂತಾರಕ್ಕೆ ಮಾತಾಡ್ಲಿಲ್ಲ, ಕಾಂತಾರಕ್ಕೆ ಮಾತಾಡ್ಲಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಮ್
ನಾನು ದೈವ ಭಾಷೆಯಲ್ಲಿ ಒಂದು ವಿಚಾರವನ್ನು ಹೇಳ್ತೇನೆ. ದೈವಗಳು ಹೇಳ್ತವೆ, ಕರಿದ್ನೆಕ್ ಕಟ್ಟೆ ಹತ್ತು, ಒರಿದ್ನೆಕ್ ಕಟ್ಟೆ ಅಂತ. ಅಂದ್ರೆ ಕರಿದು ಹೋದದಕ್ಕೆ ನಮ್ಗೆ ಕಟ್ಟೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಮ್
ಆದ್ರೆ ಉಳಿದಿರುವ ವಿಚಾರ ಇದೆಯಲ್ಲ, ಅದಕ್ಕೆ ಕಟ್ಟೆ ಕಟ್ಟಬಹುದಲ್ಲ ಸರ್ ನಾವು.
ಖಂಡಿತ ಹೌದು ಹೌದು ಹೌದು.
ಸರ್, ನಾವು ಅವರ ಹತ್ರ ಎಲ್ಲಿ ಕೂಡ ಇದು ಕಲ್ಜಿಗ ಮೂವಿಯನ್ನು ವಿರೋಧ ಮಾಡ್ತೇವೆ ಅಂತ ಎಲ್ಲಿಯೂ ಹೇಳಲಿಲ್ಲ. ಆ ಒಂದು ಸಿನಿಮಾದಲ್ಲಿ ಬಳಸಿರುವಂತಹ ಅಜ್ಜನ ಕೋಲದ ವಿಚಾರವನ್ನು, ಅಜ್ಜನನ್ನು ಒಂದು ಮುಟ್ಟಲೆ ರೀತಿಯಲ್ಲಿ ತೋರಿಸಿದಾರಂತೆ, ಅದೇ ರೀತಿಯಲ್ಲಿ ಅವರಿಗೆ ಕಂಟಿನ್ಯೂ ಮಾಡ್ತಾ ಹೋದ್ರೆ ನಾವು ಕೂಡ ನಮ್ಮ ಇದರಲ್ಲಿ ಅವರಿಗೆ ಪ್ರಮೋಷನ್ ಕೊಡ್ತಾ ಇದ್ವಿ.
ಹ್ಮ್
ಆದ್ರೆ ಅವರು ತೋರಿಸುವಂತ ವಿಚಾರ ನಾಳೆಯ ದಿನ ನಾವು ಒಂದು ಸಿನಿಮಾ ಬಂದಾಗ ಪೂರಕ ಬಾಧಕ ಇದು ಮಾರಕವನ್ನು ಕೂಡ ನಾವು ನೋಡ್ಬೇಕಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಾಳೆಯ ದಿನ ನಾನು ಅವರಿಗೆ ಓಪನ್ ಆಗಿ ಹೇಳ್ತೇನೆ ಸರ್, ಆ ಸುಮನನ್ನ ಇರ್ಬೋದು ಅಥವಾ ಅರ್ಜುನ್ ನನಗೆ ಓಪನ್ ಪ್ರಶ್ನೆ, ನಾಳೆಯ ದಿನ ನಮ್ಮ koragajja ಬೀದಿಯಲ್ಲಿ ಒಂದು ಆರ್ಕೆಸ್ಟ್ರಾದಲ್ಲಿ ಕುಣಿಯುವ ಪರಿಸ್ಥಿತಿ ಬಂದ್ರೆ ಅದಕ್ಕೆ ನೀವು ರೆಸ್ಪಾನ್ಸಿಬಲ್ ತಗೋತೀರಾ?
ಹೌದು.
ನೀವು ರೆಸ್ಪಾನ್ಸಿಬಲ್ ನಾವು ತಗೊಳ್ತೇವೆ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಒಂದು ಹೇಳಿಕೆ ಕೊಡಿ, ನಿಮ್ಮ ಪೇಜ್ಗಳಲ್ಲಿ ಹೇಳಿಕೆ ಕೊಟ್ರೆ ನೀವು, ನಾವು ನಮ್ಮ ವಿಚಾರದಿಂದ ಹಿಂದೆ ಹೋಗ್ತೇವೆ ಖಂಡಿತವಾಗ್ಲೂ ಕೂಡ.
ಹ್ಮ್ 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 ಹ್ಮ್
ಮುಂದಿನ ದಿನಗಳಲ್ಲಿ ಇನ್ನೊಂದು ಕರಿಹೈದ ಅಂತ ಒಂದು ಸಿನಿಮಾ ಬರ್ಲಿಕ್ಕಿದೆ ಸರ್, ಅದರಲ್ಲಿ ಪೂರ್ತಿಯಾಗಿ ಕೂಡ ಕೊರಗಜ್ಜನ ವಿಚಾರವನ್ನು ತೋರಿಸಿದ್ದಾರೆ. ಇನ್ನೊಂದು ದೈವಾರಾಧನೆಯಲ್ಲಿ ಇನ್ನೊಂದು ವಿಚಾರ ಹೇಳ್ತೇನೆ ಸರ್, ದೈವಾರಾಧನೆ ಎನ್ನುವಂಥದ್ದು ಸತ್ಯಾರಾಧನೆ. ಅದರಲ್ಲಿ ಯಾವುದೇ ರೀತಿಯಲ್ಲೂ ಕಾಲ್ಪನಿಕ ಕಥೆಯಲ್ಲಿ ಕಾರಣಿಕವನ್ನು ತೋರಿಸಲಿಕ್ಕೆ ಸಾಧ್ಯವೇ ಇಲ್ಲ ಸರ್. ಕಾರಣಿಕ ಎನ್ನುವಂಥದ್ದು ಸತ್ಯ ವಿಚಾರ. ನಿಮಗೆ ಕೊರಗಜ್ಜನ ವಿಚಾರವನ್ನು ತೋರಿಸಬೇಕಾಗಿದ್ರೆ ಅವರ ತಂದೆ ಎರವುಲ್ಲ ಉಡಿ ಮತ್ತೆ ಕೊರಪುಲ್ಲ ಮೇರೆ ಅವರ ವಿಚಾರವನ್ನು ತೋರಿಸಿ, ಎನ್ಸೂರ ಬರ್ಕೆದ್ದು ಬೈರಕ್ಕೆ ಎಂದು ತೋರಿಸಿ, ಅಥವಾ ಆ ಕೊರಗಜ್ಜನನ್ನು ಮಾಯ ಮಾಡಿದ ಎರಡು ಶಕ್ತಿಗಳಂತ ಲೆಕ್ಕೇಸಿರಿ ಮೈಸಂದಾಯನ ವಿಚಾರವಾಗಿ ತೋರಿಸಿ, ಅಥವಾ ಪಂಜದಯನ ಬಗ್ಗೆ ತೋರಿಸಿ, ಏಳು ಕೊಪ್ಪದ ಕತೆ ತೋರಿಸಿ, ಕುಡುಬಸಲೆದ ವಿಚಾರ ಬಗ್ಗೆ ಹೇಳಿ, ಅದು ಬಿಟ್ಟು ದೈವದ ವಿಚಾರವನ್ನು ಕಾಲ್ಪನಿಕ ಕಥೆಗಳನ್ನು ತೋರಿಸುವಂತದ್ದು ನಮಗೆ ಯಾರಿಗೂ ಹಕ್ಕು ಇಲ್ಲ ಸರ್. ಯಾಕಂದ್ರೆ ಸಂಧಿ ಪಾರ್ದನದ ವಿಚಾರಗಳೇ ದೈವದ ವಿಚಾರಗಳು. ನಾವು ಅದಕ್ಕೆ ಯಾವುದನ್ನು ಕೂಡ ಹೊಸತನ್ನು ತೆಗೆಯುವಂತ ವಿಚಾರ ಮಾಡ್ಲೇಬಾರ್ದು ಸರ್. ಇದೊಂದು ಇನ್ನೊಂದು ನಂದು ಮ್ಯಾಟರ್, ಕಾಲ್ಪನಿಕ ಕಥೆ ಮಾಡಬಾರ್ದು.
ಈಗ ಸಿನಿಮಾದವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ತೋರಿಸಿದೀವಿ, ಅದಕ್ಕೆ ಅವಮಾನ ಮಾಡಿಲ್ಲ, ಏನಂದ್ರೆ ಆ ದೈವದ ಶಕ್ತಿ ಏನಿದೆ ಆ ಶಕ್ತಿಯನ್ನೇ ತೋರಿಸಿದೀವಿ, ಅಪಮಾನ ಮಾಡುವಂತ ಕೆಲಸ ಮಾಡಿಲ್ಲ. ಆ ಶಕ್ತಿ ಇಲ್ಲಿ ಭಕ್ತಿ ಏನಿದೆ, ಭಕ್ತಿ ಮತ್ತು ಶಕ್ತಿ ಏನಿದೆ ಇದ್ದಾಗೆ ತೋರಿಸಿದೀವಿ, ಜಾಸ್ತಿಯೂ ಮಾಡಲಿಲ್ಲ ಕಡಿಮೆಯೂ ಮಾಡಿಲ್ಲ, ಅದಕ್ಕೆ ಅವಮಾನ ಮಾಡಿಲ್ಲ ಅನ್ನುವಂಥದ್ದು ಅವರ ಒಂದು ಹೇಳಿಕೆಗಳು.
ಹೌದು, ಅಲ್ಲ ನಾವು ಎಲ್ಲಿಯೂ ಕೂಡ ಅದನ್ನ ಹೇಳ್ತಾ ಇಲ್ಲಲ್ಲ ಸರ್, ನೀವು ದೈವವನ್ನು ಜೋಕರ್ ರೀತಿಯಲ್ಲಿ ಕುಣಿಸಿದ್ದೀರಾ, ದೈವದ ಹಿಂದೆ ಯಾವುದೋ ಒಂದು ಇದು ಮಾಡಿದ್ದೀರಾ ಅಂತ. ನನಗೆ ಒಂದು ಮಾತ್ರ ಅದರಲ್ಲಿ ತುಂಬಾ ವಿಚಾರ ಉಂಟು, ಒಂದು ಈ ನೆಲಚಕ್ರದ ರೀತಿಯಲ್ಲಿ ತಿರುಗಿಸುವಂತ ವಿಚಾರವನ್ನು ಮಾಡಿದ್ದಾರೆ ಡ್ರೋನ್ ಶೂಟ್ ಅಲ್ಲಿ. ಅದು ಕಾಲ್ಪನಿಕ ಇರಬಹುದು ಸರ್, ನಮ್ಮ ದೈವಗಳಿಗೆ ಅಂತ ಒಂದು ಏನು ಕಾಲ್ಪನಿಕವಾದ ವಿಚಾರ ಖಂಡಿತವಾಗ್ಲೂ ಬೇಡ. ನೀವು ಅನ್ಕೊಳ್ಬಹುದು ನಾವೆಲ್ಲೂ ಅವಮಾನ ಮಾಡ್ಲಿಲ್ಲ, ಇಲ್ಲ ಸರ್, ಖಂಡಿತವಾಗ್ಲೂ ನಾವ್ ಹೇಳ್ತಾ ಇಲ್ವಾ ಅವಮಾನ ಮಾಡ್ಲಿಲ್ಲ. ಆದ್ರೆ
ಸರ್ ಏನ್ ಮಾಡಿದ್ದಾರೆ ಸರ್ ಅದು ಡ್ರೋನ್ ಶೂಟ್ ಅಲ್ಲಿ ಏನ್ ಮಾಡಿದ್ದಾರೆ? ತಿರುಗೋದಾ?
ಅದೊಂದು ನೆಲಚಕ್ರ ತಿರುಗಿಸುವಾಗ ಒಂದು ತಿರುಗಿಸಿದಾರೆ ನೋಡಿ, ಅದನ್ನು ಇರ್ಬೋದು. ಅದು ಕಾಂತಾರದಲ್ಲಿ ಹೇಗಿದೆ ಅದೇ ರೀತಿ ಮಾಡಿದ್ದಾರೆ ಇದರಲ್ಲಿ ಕೂಡ. ಅದೊಂದು ಮಾತ್ರ ನಾನು ಹೇಳಿದ್ದು, ಬಟ್ ಅವಮಾನ ಅಂತ ವಿಚಾರ ಅಲ್ಲ. ಆದ್ರೆ ದೈವಾರಾಧನೆಯ ನೇಮದ ವಿಚಾರವನ್ನು ಸಿನಿಮಾದಲ್ಲಿ ತೋರಿಸುವಾಗ ನಾವು ಗಂಭೀರತೆಯಲ್ಲಿ ಬಯಸಬೇಕು. ಅದೇ ಹೇಳಿದಲ್ಲ, ನೇಮದ ವಿಚಾರವನ್ನು ಧರ್ಮದೈವದಲ್ಲೂ ತೋರಿಸಿದ್ದಾರೆ ಸರ್, ಅವ್ರಿಗೆ ಯಾಕೆ ತೋರಿಸಲಿಲ್ಲ? ಈ ತರ ತೋರಿಸಬಹುದಿತ್ತಲ್ಲ. ಕಾಂತಾರ ಬಂದ ಸ್ವಲ್ಪ ದಿನಗಳಲ್ಲಿ ಬಂತಲ್ವ ಸರ್, ಅದು ಅವ್ರಿಗೂ ಅವಕಾಶ ಇತ್ತಲ್ಲ ಸರ್.
ಹೌದು ಹೌದು
ಹೌದು. ಇದು ನಾಳೆ ದಿನ ಏನಾಗ್ತಾ ಹೋಗ್ತದೆ ಸರ್ ನೋಡಿ, ನಮ್ಮ ದೈವಾರಾಧನೆ ಅನ್ನುವಂಥದ್ದು ನಮ್ಮ ಹಿರಿಯರು ಅದೆಷ್ಟೋ ಸೂರ್ಯಚಂದ್ರ ವರ್ಷಗಳಿಂದ ನಮ್ಮನ್ನ ಅದು ಆರಾಧನೆ ಮಾಡ್ಕೊಂತ ಬಂದಂತ ಪದ್ಧತಿ. ಅದನ್ನು ನಾವು ಪ್ರಿಸರ್ವ್ ಮಾಡಿ ರೆಫ್ರಿಜರೇಟರ್ ತರ ನಾವು ವರ್ಕ್ ಮಾಡಿ ಅದನ್ನ ಪ್ರಿಸರ್ವ್ ಮಾಡಿ ನಮ್ಮನ್ನ ಮುಂದಿನ ಜನರೇಷನ್ಗೆ ಕೊಡ್ಬೇಕೇ ಹೊರತು ಅದಕ್ಕೆ ಆ ಒಂದು ಹಾಲಿಗೆ ನಾವು ಹುಳಿಯೊಂಡಿ ಅದನ್ನು ಮೊಸರು ಮಾಡಿ ಕೊಡೋದು ಸರಿಯಲ್ವಲ್ಲ?
ಹೌದು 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 ಸರ್. ಈಗ ನಿಮ್ಮ ಬೇಡಿಕೆ ಏನಂದ್ರೆ ಸಿನಿಮಾಗಳಲ್ಲಿ ದೈವವನ್ನು ತೋರಿಸಲೇಬಾರ್ದ ಹೇಗೆ ಅಂತ?
ಸರ್ ನೋಡಿ, ಈಗ ಕೆಲವೊಂದು ನಾಟಕ, ನಾನು ತುಂಬಾ ರಂಗಭೂಮಿಯ ದಿಗ್ಗಜರು, ರಂಗಭೂಮಿಯ ಹಿರಿಯರು, ಕಲಾವಿದರ ಸಂಘದ ಅಧ್ಯಕ್ಷರು ಅವರೆಲ್ಲ ನಮ್ಗೆ ಫೋನ್ ಮಾಡಿ ಮಾತಾಡಿದ್ದಾರೆ, ಗಂಟೆಗಟ್ಟಲೆ ಮಾತಾಡ್ತಾರೆ ಸರ್. ವಿಚಾರವನ್ನು ಒಪ್ಕೊಂಡಿದ್ದಾರೆ, ಬದಲಾವಣೆಯನ್ನು ಒಪ್ಕೊಂಡಿದ್ದಾರೆ, ಬದಲಾವಣೆಗಳಾಗಿದೆ.
ನಾವೇ ಹೇಳುವಂತದ್ದು ದೈವಗಳನ್ನು ತೋರಿಸುವುದಾದ್ರೆ ತೋರಿಸಿ. ಈಗ ನಾನು ಹಾಗೆ ಹೇಳಿದಾಗೆ ಸರ್, ನಾವ್ ಯಾರು ಪಂಜುರ್ಲಿಯನ್ನು ನೋಡ್ಲಿಲ್ಲ, ನಾವ್ ಯಾರು ಲೆಕ್ಕಿಸಿರಿಯನ್ನು ನೋಡ್ಲಿಲ್ಲ, ನಾವ್ ಯಾರು ಕೂಡ ಕಲ್ಲುಟ್ಟಿ ಅಥವಾ ಕಲ್ಕುಡವನ್ನು ನೋಡ್ಲಿಲ್ಲ. ನಮ್ಮ ಹಿರಿಯರು ಆ ಒಂದು ಆರಾಧನೆಯ ಸಮಯದಲ್ಲಿ ನನ್ನ ಒಂದು ದೈವಕ್ಕೆ ಈ ರೀತಿಯ ಒಂದು ಮಾಧ್ಯಮ ಬೇಕು, ನನ್ನ ದೈವವನ್ನು ನೋಡ್ಲಿಕ್ಕೆ. ನಾನು ಆಗಿಲ್ಲೇ ಹೇಳಿದ ಹಾಗೆ ಏಪ ಪತ್ತೆರ ಸೇರು ಬರ, ಪತ್ತೆ ಸಲು ಕುರ್ಪನ ಪತ್ತ ಬರ, ಪತ್ತು ಬೇರೆ ಶರಣು ಮಂತದ ಸ್ವಾಮಿ ಸತ್ಯನದ ನೆಪ ಬರ, ನಿಖಲ ಒಂಜಿ ಆದೇಶನ ಉಲ್ಲಂಘನೆ ಮಲ್ಪಂದೆ ಆಲುದ್ದ ಮಾನವನ ಮೆತ್ತು ಗೇನುದ್ದ ಮಾಯ ಪತಿಪೂರ್ಣ ಪದ್ನಾಜಿ ಕಲೆ ಪತಿವಾಸ ಅದು ಮುಕ್ಕಾಲು ಮೂಜಿಗಳಿಗೆ ನಿಖಲ ಎದುರು ಬರ್ತಾ ಅಂತ ದೈವಗಳು ನಮ್ಮ ಹಿರಿಯರಿಗೆ ಕೊಟ್ಟಂತ ಬಲು ಭಾಷೆ. ಅದನ್ನ ಅವರು ದೈವಗಳಿಗೆ ಒಂದು ಆ ಒಂದು ದೈವಕ್ಕೆ ಆ ಒಂದು ಮುಖ ವರ್ಣಿಕೆ, ಅದಕ್ಕೆ ಒಂದು ತಲೆಪಟ್ಟ, ಅದಕ್ಕೊಂದು ಮುಖ, ಅದಕ್ಕೊಂದು ಅಣಿ, ಅದಕ್ಕೊಂದು ಬಲಿ, ಬಲ್ಲೋಳಿ, ಹೋಮ, ನೇಮ ಈ ತರ ಒಂದು ಮಾಡಿದ್ರು ಸರ್. ಆ ವಿಧ ವಿಧಾನ ಪಂಜುರ್ಲಿ ಎನ್ನುವಂತಹ ಒಂದು ದೈವವನ್ನು ಅಣಿ ಮತ್ತೆ ಅಣಿ ಮುಖದಲ್ಲಿ ನಾವು ನೋಡ್ಲಿಕ್ಕೆ ಇರುವಂತದ್ದು ಒಂದೇ ಒಂದು ಮಾಧ್ಯಮ ಅಂದ್ರೆ ಅದು ನೇಮ. ಅದು ಅಲ್ಲಿಯೇ ಇರಬೇಕು ಹೊರತು ನಿಮ್ಗೆ ಪಂಜುರ್ಲಿಯನ್ನು ತೋರಿಸಬೇಕಾದ್ರೆ ಬೇರೆ ರೀತಿಯಲ್ಲೂ ನಿಮ್ಗೆ ಗಣಮಣಿಯ ರೂಪದಲ್ಲಿ ಕೂಡ ನಿಮ್ಗೆ ನಾಟಕಗಳಲ್ಲಿ ತೋರಿಸ್ಲಿಕ್ಕೆ ಖಂಡಿತವಾಗುತ್ತೆ. ಅದು ಯಾಕೆ ನೇಮದ ಹೆಚ್ಚಲ್ಲೇ ತೋರಿಸ್ಬೇಕಂತ ಆಟ? ಈ ಬದಲಾವಣೆ ನಾವು ಕೇಳುವಂತದ್ದು ಸರ್. ನಮ್ಗೆ ದೈವಾರಾಧನೆ ವಿಚಾರವನ್ನು ನೀವು ಸಿನಿಮಾದಲ್ಲಿ ತೋರಿಸ್ತೀರಾ, ಖಂಡಿತವಾಗ್ಲೂ ತೋರಿಸಿ ಸರ್. ನಾಟಕದಲ್ಲಿ ತೋರಿಸ್ತೀರಾ, ತೋರಿಸಿ. ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀರಾ, ಜಾಗೃತಿ ಕ್ರಿಯೇಟ್ ಮಾಡ್ತೀರಾ, ವಿದೇಶಕ್ಕೆ ತೋರಿಸ್ತೀವಿ ಅಥವಾ ನಾವು ಬೇರೆ ರಾಜ್ಯಗಳಿಗೆ ನಮ್ಮ ಸಂಸ್ಕೃತಿಯನ್ನು ತೋರಿಸ್ತೇವೆ, ಖಂಡಿತವಾಗ್ಲೂ ತೋರಿಸಲೇಬೇಕು. ಯಾಕಂದ್ರೆ ನಾಟಕ, ಸಿನಿಮಾ, ಯಕ್ಷಗಾನ ಅನ್ನುವಂತಹ ಮಾಧ್ಯಮಗಳು ಜನರಲ್ಲಿ ಬದಲಾವಣೆ ತರುವಂತಹ ಮಾಧ್ಯಮಗಳಾಗ್ಲೇಬೇಕಂತ ವಿಚಾರ. ಅದು ಬಿಟ್ಟರೆ ಅದು ನಾಳೆ ಒಂದು ಮಾರಕ ಆಗ್ಬಾರ್ದು ಸರ್. ಸುಮಂದ್ರ ಹೇಳಿದ್ರು ಸಮಾಜದಲ್ಲಿ ಪರಿವರ್ತನೆ ತರ್ತದೆ ಅಂತ. ನಾನು ಯೋಚನೆ ಮಾಡ್ಬೇಕಲ್ವ ಸರ್, ಯಾವ ರೀತಿಯ ಪರಿವರ್ತನೆ ತರ್ತದೆ? ನಾಳೆ koragajja ರೋಡಲ್ಲಿ ಬಂದ್ರೆ ಅದು ಯಾವ ರೀತಿಯ ಪರಿವರ್ತನೆ ಸರ್?
ಖಂಡಿತ, ಹೌದು ಹೌದು. ಈಗ ನಾವು ಮೈಸೂರಲ್ಲೂ ನೋಡಿದೀವಿ, ಒಂದು ಘಟನೆ ಆಯಿತು ಈ ಕಾಂತಾರ ಆದ್ಮೇಲೆ, ಅಲ್ಲೂ ಕೂಡ ಕೋಲಗಳು ನಡೆಸಿದ್ರು.
ಹೌದು, ಈಗ ಹಾ ಹೌದು ನಡೆಸಿದ್ರು.
ಹೌದು ಹೌದು. ಇದೇ ರೀತಿ ಅವಮಾನಗಳು ಅಪಮಾನಗಳು ಆಗ್ತಾ ಹೋಗುತ್ತೆ ಅಂತ ಅಲ್ವಾ?
ಹೌದು, ಸಿನಿಮಾದಲ್ಲಿ ಅಪಮಾನ ಆಗ್ಲಿ, ಈಗ ಕಾಂತಾರದಲ್ಲಿ ಕೂಡ ದೈವದ ಕಟ್ಟುಕಟ್ಲಿಗೆ ಚ್ಯುತಿ ಬರೋದು. ನಾನು ಕಾಲ್ಪನಿಕವನ್ನು ನಾನು ವಿರೋಧ ಮಾಡ್ತೇನೆ, ಅವ್ರು ಮಾಡಿರುವಂತ ವಿರೋಧ ಅದೆಲ್ಲ ತಪ್ಪು ತಪ್ಪೆ, ಅದು ಅವತ್ತು ಹೇಳಿದ್ರು ನಾನು ತಪ್ಪೆ ಅಂತೇಳಿ ಇವತ್ತು ತಪ್ಪು ಹೇಳ್ತೇನೆ. ಆದ್ರೆ ದೇವರ ಎಲ್ಲ ಚ್ಯುತಿ ಬರ್ಲಿಲ್ಲ, ಆದ್ರೆ ಅವರು ಮಾಡಿದ ನಂತರ ಬಂತಲ್ಲ ಸರ್, ಅದಕ್ಕೆ ಯಾರು ಹೊಣೆ?
ಹೌದು ಹೌದು ಹೌದು,
ಈಗ ಒಂದು ಸಿನಿಮಾದಲ್ಲಿ ನಮ್ಗೆ ಸಾಧಕ ಬಂದ್ರೆ ನಾವು ತಗೊಳ್ತೀವಿ ಅಂತ ಹೇಳಿದ್ರೆ ಬಾಧಕವನ್ನು ನಾವು ತಗೊಳ್ಳೇಬೇಕಲ್ಲ ಸರ್.
ಖಂಡಿತ. ಹೌದು ಹೌದು
ಸಾಧಕ ಮತ್ತು ಬಾಧಕ two faces of one coin ಅಲ್ವಾ ಸರ್, ನಾವು ತಗೊಳ್ಳೇಬೇಕಲ್ವಾ?
ಹೌದು ಹೌದು ಹೌದು.
ಅದು ಅದು ನಮ್ಮ ವಾದ.
ಹಾಂ ಹಾಂ ಹಾಂ.
ಮತ್ತೆ ಇನ್ನೊಂದು ನಮ್ಮ ಪಾವೂರನ್ನ, ಪಾವೂರವರೊಂದು ಹೇಳಿದ್ರು, ಸಮುದ್ರ ಮಥನವನ್ನು ಕಡೆದಾಗ ಮೊಸರು ಮತ್ತು ಇದು ಸಾರಿ ಹಾಲು ಮತ್ತು ಹಾಳಾಹಳ ಬರ್ತದೆ ಅಂತ ಹೇಳಿ.
ಹ್ಞೂ. ಹೌದು ಹೌದು ಹೌದು. ಯಾವ್ದು ಬೇಕು ಅದು ತಗೋ.
ನಾನು ಅವರಿಗೆ ಹೇಳುವಂತದ್ದು ದೈವಗಳ ಒಂದು, ಈಗ ದೈವಗಳು 12 ವರ್ಷಕ್ಕೆ ಅಂತ 12 ವರ್ಷಕ್ಕೆ ಒಮ್ಮೆ ದೊಡ್ಡ ತೀರ್ಮಾನ ಬರ್ತದಂತೆ ದೈವದ ಕಳಗಳಲ್ಲಿ.
ಹ್ಞೂ ಹ್ಞೂ
ನಾನೊಬ್ಬ ದೊಡ್ಡ ದೈವ ಭಕ್ತ, ದೈವ ವಿಚಾರವಾಗಿ ಅಧ್ಯಯನ ಮಾಡುವವ. ನಾನು ಈ ವಿಚಾರ, ಈ ಕಾಂತಾರ ಇರಬಹುದು, ಕಲ್ಜಿಗ ಇರಬಹುದು, ಇದೇನು ನಡೀತಾ ಇದೆ ಅಲ್ಲ, ನಾನು ಅದನ್ನ ಅದೇ ರೀತಿ ಒಂದು ಕನ್ಸಿಡರ್ ಮಾಡ್ತೇನೆ. ಅಂದ್ರೆ ದೈವದ ಒಂದು ವಿಚಾರದಲ್ಲಿ 12 ವರ್ಷದ ನಂತರ ಇಂಥ ಒಂದು ದೊಡ್ಡ ತೀರ್ಮಾನ ಬಂದಿದೆ.
ಹ್ಞೂ.
ನಾವ್ ಹೇಳ್ತೇವಲ್ಲ ಸರ್, ಮೊಸರನ್ನು ತುಂಬಾ ಕಡಿದಾಗ ಒಳ್ಳೆಯ ಬೆಣ್ಣೆ ಬರ್ತದಂತ, ಇದೆಲ್ಲ ಅದೇ ರೀತಿ ಅಂತ ಅನ್ಕೊಳ್ತೇನೆ.
ಹೌದು.
ಒಂದು ದಿನದ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಬೆನ್ನೆ ಬರ್ತದೆ. ಆ ಬೆನ್ನೆ ನಮ್ಮ ತುಳುನಾಡಿಗೆ ಒಂದು ಸತ್ಯದ ಜೀಟಿಗೆಯಾಗಿ ಬೆಳಕನ್ನು ಕೊಡ್ತದಂತ ನನಗೆ ಖಂಡಿತವಾಗ್ಲೂ ನಂಬಿಕೆ ಇದೆ. ನಮ್ಮ ದೈವಾರಾಧನೆ ನಮ್ಮ ಹಿರಿಯರು ನಡೆಸಿಕೊಂಡು ಬಂದಂತಹ ಗತವೈಭವದಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮುಂದುವರಿತದೆ.
ಇಲ್ಲಿ ಒಂದು ನೋವಿನ ವಿಚಾರ ಅಂತ ಹೇಳಿದ್ರೆ ಸರ್, ಯಾರೋ ಬೇರೆಯವರು ಬಳಕೆ ಮಾಡಿಲ್ಲ, ನಮ್ಮ ತುಳುನಾಡಿನವರೇ ಸಿನಿಮಾ ತೆಗೆದವರೇ, ನಮ್ಮ ತುಳುನಾಡಿನವರು ಅವರೇ.
ಅಲ್ಲ ಸರ್, ಅದೇ ಸರ್ ವಿಪರ್ಯಾಸ ಸರ್.
ಹೇಳಿ ಹೇಳಿ.
ಏನ್ ಗೊತ್ತಾ, ಈಗ ನಮ್ಮ ಧರ್ಮ ನಮ್ಮ ದೈವಗಳಿಗೆ ಬೇರೆ ಧರ್ಮಗಳಿಂದ ಅವಮಾನ ಆಗ್ತಾ ಇಲ್ಲ, ನಮ್ಮ ದೈವಗಳಿಗೆ ಬೇರೆ ಅವರಿಂದ ಏನು ತೊಂದರೆ ಆಗ್ತಾ ಇಲ್ಲ. ಯಾರ ಮನೆಯಲ್ಲಿ ಮುಗಮೂರ್ತಿ, ಯಾರ ಮನೆಯಲ್ಲಿ ಗುಡ್ಡೆಯಲ್ಲಿ ಕಲ್ಲು, ಪೊಟ್ಟಿನಲ್ಲಿ ಸಾನ, ಇಲ್ಲಲ್ಲಿ ಪದೊಳಿ, ಆ ಪದೊಳಿಯಲ್ಲಿ ಮುಗಮೂರ್ತಿ, ಕಡ್ಸಲೆ, ಮಣಿ, ಇದೆಲ್ಲ ಇದೆ. ಅವರಿಂದಲೇ ಇಂಥ ವಿಚಾರಗಳು ಆಗ್ತಾ ಇರುವಾಗ ಸರ್ ನಮಗೆ ಬೇಜಾರಾಗ್ತದೆ. ಅವರು ಗಂಭೀರತೆ ಒಂದು ವೇಳೆ ಸರಿ, ನಾವು ಕಾಂತಾರ ಆದ್ಮೇಲೆ ಏನೆಲ್ಲ ಆಯ್ತು ಅನ್ನೋ ಒಂದು ವಿಚಾರವನ್ನು ಅವರು ತಲೆಯಲ್ಲಿ ಇಟ್ಟುಕೊಂಡಿದ್ರೆ ಕೂಡ ಆ ಒಂದು ವಿಚಾರವನ್ನು ತೋರಿಸುವಂತ ಕೆಲಸ ಖಂಡಿತವಾಗ್ಲೂ ಅವರು ಮಾಡ್ತಾ ಇಲ್ಲ. ನಾವೇನುವಂಥದ್ದು ಇಷ್ಟೇ, ಪ್ಲೀಸ್ ಆ ಒಂದು ವಿಚಾರವನ್ನು ಟ್ರಿಮ್ ಮಾಡಿ ಅಥವಾ ಅದನ್ನು ಬ್ಲರ್ ಮಾಡಿ ಅದು ಬೇರೆ ರೀತಿಯಾಗಿ ಆದ್ರೂ ತೋರಿಸುವಾಗ ಮಾಡಿ, ಅದು ಬಿಟ್ಟು ಅದನ್ನೇ ನಾವು ತೋರಿಸ್ತೇವೆ, ಹಠ ಮಾಡ್ತೇವೆ, ಜನಗಳು ಒಪ್ತಾರೆ ಅಂತ ಹೇಳಿದ್ರೆ ಸರ್, ಕೆಲವೊಂದು ಜನಗಳು ಸರ್ ಮುಗ್ಧರು ಸರ್, ಅವರಿಗೆ ದೈವಾರಾಧನೆಯ ಇಂಪಾರ್ಟೆನ್ಸ್ ಏನು, ಸಿಗ್ನಿಫಿಕೆನ್ಸ್ ಏನು, ಯಾರೇ ಆಗ್ಲಿ ಸರ್ ದೈವಾರಾಧನೆಯನ್ನು ಪೂರ್ತಿಯಾಗಿ ಅಧ್ಯಯನ ಮಾಡಿದ್ರೆ, ಪೂರ್ತಿಯಾಗಿ ವಿಚಾರವನ್ನು ತಿಳಿದುಕೊಂಡಿದ್ದರೆ ಅವರು ಯಾರು ಕೂಡ ಈ ತರ ಮಾಡ್ತಾ ಇಲ್ಲ. ಯಾಕಂದ್ರೆ ರಾಜ್ ಬಿ ಶೆಟ್ಟಿ ಅವರು ಕೂಡ ಹೇಳಿದ್ದಾರೆ, ನಾನು ಮುಂದಿನ ದಿನಗಳಲ್ಲಿ ದೈವದ ವಿಚಾರದಲ್ಲಿ ನಾನು ಇನ್ವಾಲ್ವ್ ಆಗುದಿಲ್ಲ, ಯಾಕಂದ್ರೆ ಇದೊಂದು ಪ್ರಿಮಿಟಿವ್ ಕಲ್ಚರ್.
ಹೌದು,
ಪ್ರಿಮಿಟಿವ್ ಕಲ್ಚರ್ ಇದು. ಇವಾಗ ನಿಮಗೆ ನಾಗಾಲ್ಯಾಂಡ್, ಮಣಿಪುರ, ಸಿಕ್ಕಿಂ ಅಲ್ಲೂ ಕೂಡ ತುಂಬಾ ಪ್ರಿಮಿಟಿವ್ ಕಲ್ಚರ್ಗಳಿದೆ. ಅದು ಇಲ್ಲಿಯೂ ಇವಾಗ್ಲೂ ಕೂಡ ನಮಗೆ ಗೊತ್ತಿಲ್ಲ, ಯಾಕಂದ್ರೆ ಅಷ್ಟು ಪ್ರಿಸರ್ವ್ ಮಾಡ್ಕೊಂಡು ಬಂದಿದ್ದಾರೆ ಸರ್ ಅವರು.
ಖಂಡಿತ ಖಂಡಿತ, ಹೌದು ಹೌದು,
ನಾವು ಕೂಡ ತುಳುವರು ಬುದ್ಧಿವಂತರಿದ್ದೇವೆ, ಸತ್ಯನಪುರದಲ್ಲಿ ಹುಟ್ಟಿದ್ದೇವೆ ಸರ್. ನಾವು ಕೂಡ ನಮ್ಮ ಒಂದು ಕಲ್ಚರ್ ಅನ್ನು ಅಷ್ಟೇ ಪ್ರಿಮಿಟಿವ್ ಆಗಿಟ್ರೆ ಅದು ಮುಂದಿನ ದಿನಗಳಲ್ಲಿ ಚೆನ್ನಾಗಿರ್ತದೆ, ಇಲ್ಲಾಂದ್ರೆ ಅದು ಹೇಳಲಿಕ್ಕೆ ಆಗಲ್ಲ ಸರ್, ಏನಾಗಬಹುದು ಅಂತ ಹೇಳಿ.
ಖಂಡಿತ ಖಂಡಿತ. ಇದೇ ರೀತಿ ಬೀದಿಗಳಲ್ಲೆಲ್ಲ ನೀವು ಹೇಳಿದಾಗ ಆರ್ಕೆಸ್ಟ್ರಾ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇದಾಗುತ್ತೆ.
ಖಂಡಿತ
ಮತ್ತು ಇತ್ತೀಚೆಗೆ ಕೂಡ ಒಂದು ಲೇಡಿ ಕೂಡ ಇಲ್ಲೇ ಮಂಗಳೂರಲ್ಲಿ ಆಗಿರುವಂಥದ್ದು, ಆಟಿಡೊಂಜಿ ದಿನ ಅಂತ ಹೇಳ್ಕೊಂಡು ಅಲ್ಲಿ ಕೂಡ ಒಂದು ಭೂತದ ನೃತ್ಯ ಎಲ್ಲ ಮಾಡಿ ಅಲ್ಲೂ ಕೂಡ ಅಪಚಾರ ಮಾಡಲಾಗಿದೆ.
ಸರ್. ಅವ್ರದ್ದು ನಾನು ಅವರ ಬಗ್ಗೆ ಮಾತಾಡಲ್ಲ ಸರ್, ಹಿರಿಯರು ಅವರದ್ದು ನನ್ನ ಪ್ರಕಾರ ಒಂದು 5% ತಪ್ಪೇನೆ ಇರಬಹುದು, ಭಾವ ಪರವಶವಾಗಿ ಅವರು ಕುಣಿದ್ರು, ಅವ್ರದ್ದೊಂದು 5% ಇರ್ಬೋದು.
ಹ್ಞೂ
ಇದು 100ಕ್ಕೆ 100% ತಪ್ಪೇ ಅಲ್ವಾ ಸರ್?
ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ಹೌದು, ಖಾಲಿ ಒಂದು ಹೌದೌದು,
ಹೇಳಿ ಹೇಳಿ.
ಅದೇ ಅದೇ ನಾನು ಅವರ ಹತ್ರ ಅವತ್ತು ರಿಕ್ವೆಸ್ಟ್ ಮಾಡಿದ್ದು, ಇವತ್ತು ನಾವು ರಿಕ್ವೆಸ್ಟ್ ಮಾಡುವಂತದ್ದು, ದೈವಾರಾಧನೆಯ ವಿಚಾರವನ್ನು ಕೋರ್ಟ್ನಲ್ಲಿ ತೀರ್ಮಾನ, ನ್ಯಾಯದಲ್ಲಿ ತೀರ್ಮಾನ ಮಾಡುವಂತ ವಿಚಾರ ಅಲ್ಲ. ಯಾಕಂದ್ರೆ ನಾವು ಅದೆಷ್ಟೋ ನ್ಯಾಯ ತೀರ್ಮಾನಗಳು ಕೋರ್ಟ್ನಲ್ಲಿ ಆಗದೆ ಇರೋದನ್ನು ನಾವು ದೈವದ ಕೊಡಿಯಡಿಯಲ್ಲಿ ಕೇವಲ 5 ನಿಮಿಷದಲ್ಲಿ, 1 ಗಂಟೆಯಲ್ಲಿ ಅಥವಾ ಒಂದು ರಾತ್ರಿಯಲ್ಲಿ ಮುಗಿಸಿದಂತಹ ಎಷ್ಟೋ ಘಟನೆಗಳಿದೆ. 25-30 ವರ್ಷ ಕೋರ್ಟ್ನಲ್ಲಿ ಲ್ಯಾಗ್ ಆದಂತಹ ವಿಚಾರಗಳನ್ನ ದೈವದ ಕೊಡಿಯಡಿಯಲ್ಲಿ ಕೇವಲ ಒಂದು ರಾತ್ರಿಯಲ್ಲಿ ಮುಗಿಸಿಕೊಂಡಂತಹ ಹಿರಿಯರು ನಮ್ಮವರಿದ್ದಾರೆ.
ಹೌದು
ಎಷ್ಟೋ ಕಷ್ಟಪಟ್ಟು ಒಂದು ಹುಟ್ಟಿನ ಊಟಕ್ಕೂ ಕಷ್ಟ ಇದ್ದ ಸಮಯದಲ್ಲಿ ಪಡಿ ಅಂತ ಇದೆ, ಪಡಿ ತರತ ಬಾರನ್ನು ಮಾರ್ದು ದೈವಕ್ಕೆ ಒಂದು ಪೊತ್ತಲು ತಂದು ಅಗೇಲು ಸೇವೆಯನ್ನು ಕೊಟ್ಟಿದ್ದವರಿದ್ದಾರೆ. 2 ತೆಂಗಿನಕಾಯಿಯನ್ನು ಮಾರಿ ಒಂದು ಕೊಂಡೆ ಎಣ್ಣೆಯನ್ನು ತಂದು ಅದರಿಂದ ನಂದಲವನ್ನು ಬೆಳಗಿ ಸ್ವಾಮಿ ಸತ್ಯನೆ ಅಂತ ಬೆಳಗಿದ ನಮ್ಮ ತುಳುನಾಡಿನ ಹಿರಿಯರಿದ್ದಾರೆ. ಆ ಹಿರಿಯರ ಆ ಒಂದು ಭಕ್ತಿ ಭಾವಕ್ಕೆ ನಾವು ಗೌರವಿಸೋಣ. ದೈವಾರಾಧನೆ ಎನ್ನುವಂಥದ್ದು ಕಂಟೆಂಟ್ ಅಲ್ಲ, ದೈವಾರಾಧನೆ ಎನ್ನುವಂಥದ್ದು ಒಂದು ನಿಮ್ಮ ಕ್ರಿಯೇಟಿವಿಟಿಗೆ ಮಾಧ್ಯಮ ಅಲ್ಲ. ನೀವು ತೋರಿಸುವುದಾದ್ರೆ ತೋರಿಸಿ, ತೋರಿಸುವ ರೀತಿಯಲ್ಲಿ ತೋರಿಸಿ, ಜನಗಳಿಗೆ ಯಾವ ರೀತಿ ತೋರಿಸಿದ್ರು ಕೂಡ ಜನಗಳಿಗೆ ಮೆಚ್ಚುತ್ತಾರೆ. ಅದಕ್ಕೆ ಒಂದು ಉದಾಹರಣೆ ಧರ್ಮದೈವ, ರಂಗಿತರಂಗ, ಏಸ, ಬರ್ಸ.
ಸರ್, ಈಗ ನಾನು ಕೇಳೋದೊಂದು, ಈಗ ದೈವಾರಾಧನೆ ಮಾಡುವಾಗ ಬಣ್ಣ ಎಲ್ಲ ಹಚ್ಚಿ ಅವರು ಏನು ರೆಡಿ ಆಗ್ತಾರೆ. ಆ ಸಂದರ್ಭದಲ್ಲಿ ಅದು ಅದು ಏನು ಕಲೆ ಅಂತ ಹೇಳ್ತಾವಲ್ಲ, ಅದಕ್ಕೆ ಕುಣಿಯುವಂಥ ಒಂದು ಜಾಗಕ್ಕೆ ದೈವ ಇರಬೇಕು, ಅಲ್ಲಿ ದೈವದ ಕಟ್ಟೆ ಇರಬೇಕು, ಅದರ ಮುಂದೆನೇ ಕುಣಿಬೇಕು ಅಲ್ವಾ, ನರ್ತನ ಮಾಡಬೇಕು. ಅದು ಅದು ಅಲ್ಲೇ ಮಾಡಬೇಕು ಅಂತ ಇದೆ ಅಲ್ವಾ? ಬೇರೆ ಕಡೆ ಮಾಡಿದ್ರು ತಪ್ಪೇ ಅದು.
ಹೌದು.
ಈ ದೈವ ನರ್ತನ ಕೋಲ ಅಂತ, ಕೋಲ ಸೇವೆ ಅಂತ ಹೇಳ್ತೀವಲ್ಲ, ಅದು ಅದು ತಪ್ಪೇ, ಬೇರೆ ಕಡೆ ಮಾಡಬಾರ್ದು. ಅಂದ್ರೆ ದೈವದ ಕಟ್ಟೆಯ ಮುಂದೆನೇ ಅದಾಗಬೇಕು ಅನ್ನುವಂಥದ್ದು ಅಲ್ವಾ?
ಅಲ್ಲ ಅಲ್ಲ, ಈಗ ಈಗ ನೇಮ ಈಗ ಕೊಡಿಯಡಿ ಅಂತ ಇರ್ತದೆ ಸರ್. ಈಗ ಭಂಡಾರದ ಮನೆ ಎಲ್ಲೋ ಇರ್ತದೆ, ಭಂಡಾರದ ಮನೆ ಎಲ್ಲೋ ಇರ್ತದೆ, ಅದ್ರ ಅಲ್ಲಿಂದ ಭಂಡಾರ ಬಂದು ಒಂದು ಕೊಡಿಯಡಿ ಅಂತ ನಿರ್ಮಾಣ ಮಾಡಿ ಅಲ್ಲಿ ನೇಮ ನಡೆದು ಮತ್ತೆ ಭಂಡಾರವನ್ನು ಜಪ್ಪುಣ ಅಂತಾರೆ. ಭಂಡಾರ ಜೊತೆ ಅದ್ರ ಅದು ಮನೆಯಲ್ಲಿ ಭಂಡಾರ ಮನೆಗೆ ತಗೊಂಡೋಗಿ ಇಡುವ ಕ್ರಮ.
ಹೌದು.
ನೇಮ ಅದೇ ಆ ನೇಮಗಳು ಎಲ್ಲಿ ಒಂದು ಯಾವಾಗ ಒಮ್ಮೆ ದೈವ ನರ್ತಕ ಸ್ನಾನ ಮಾಡಿ ಬಂದು ಮಡಿದಲ್ಲಿ ಬಂದು ಅವನು ಬೀರ ಹೇಳಿ ಆ ಒಂದು ಪಡಿಯರಿ ಎಣ್ಣೆ ಬುಳಿ ಅಂತ ವಿಚಾರವನ್ನು ತಗೊಂಡು ಮತ್ತೆ ಹೋಗಿ ಬಣ್ಣ ಹಂಚುವಂತ ವಿಚಾರ, ವೇಷವಾಕುವಂತಹ ವಿಚಾರ, ಆಮೇಲೆ ಎಲ್ಲ ಅದರಲ್ಲಿ ಬರುವಂತಹ 16 ಕಟ್ಲೆಗಳ ವಿಚಾರ, ಅದರಲ್ಲಿ ಒಂದು ನಾವು ನೃತ್ಯ ಪ್ರಕಾರವನ್ನು ಒಂದು ಸಣ್ಣದಾಗಿ ತಗೊಂಡು ನಾವು ಮಾಡಿದ್ರೆ ನಾವು ಸರ್ ಒಂದು ವಿಚಾರ ನಾವು ಎಲ್ಲರೂ ಗಂಭೀರವಾಗಿ ತಿಳ್ಕೊಳ್ಬೇಕಾದ ವಿಚಾರ ಅಂತ ಹೇಳಿದ್ರೆ, ಖಾಲಿ ನೇಮೋತ್ಸವ ಕೋಲ ದೈವಾರಾಧನೆ ಅಲ್ಲ ಸರ್. ದೈವಾರಾಧನೆಯಲ್ಲಿ ಒಂದು 20% ಅಂತ ಹೇಳ್ಬಹುದು, ಅದನ್ನು ಬಿಟ್ಟು ತುಂಬಾ ವಿಚಾರಗಳು ನಾವು ನೋಡಿರ್ಬೋದು. ಈಗ ಸಂಧಿ ಪಾರ್ಥನ ಬೀರ, ಈಗ ನಾನು ಇವರ ಹತ್ರ ಯಾರು ನಮ್ಮ ಸುಮನನ್ನ ಏನಂತಿದ್ರೆ ಲೈವ್ ಅಲ್ಲಿ ನಾನೊಂದು ವಿಚಾರ, ನಾನು ಅವರ ಜ್ಞಾನದ ಬಗ್ಗೆ ಏನು ಹೇಳುವಂತದ್ದಲ್ಲ. ಒಂದು ವೇಳೆ ನಾವೇನಾದ್ರೂ ಕೊರಗಜ್ಜನಿಗೆ ಯಾಕೆ ನಾವು ಬಲಿ ಇಡುದಿಲ್ಲ, ಅಥವಾ ಕೊರಗಜ್ಜನಿಗೆ ಯಾಕೆ ಗಗ್ಗರದಿಚ್ಚಿಲ್ಲ, ಅದೇ ಅವರನ್ನು ಮಾಯ ಮಾಡಿದ ಎರಡು ದೈವಗಳು ಯಾವುದು, ಅವನಿಗೆ ಏಳು ಕೊಪ್ಪದ ಜಾಗ ಕೊಟ್ಟಂತಹ ಪಂಚದಾಯನ ಬಗ್ಗೆ ಹೇಳಿ, ಅಥವಾ ಆ ಕುಡುಬ ಸಲದ ವಿಚಾರ ಅಲ್ಲ, ಅವರಿಗೆ ಗೊತ್ತಿರ್ಲಿಕ್ಕೆ ಇಲ್ವಾ ಇದೆಯಾ ನನಗೆ ಗೊತ್ತಿಲ್ಲ. ಆದ್ರೆ ಈ ವಿಚಾರವನ್ನು ನಾವು ಜನಗಳಿಗೆ ತಿಳಿಸುವ, ಅದು ಬಿಟ್ಟು ಒಂದು ಕಾರ್ಮಿಕದ ಕಥೆಯನ್ನು ಹಿಡ್ಕೊಂಡು ದೈವವನ್ನು ತೋರಿಸುವಂತದ್ದು ಸರಿಯಲ್ಲ ಸರ್. ನೀವು ಮಾಡಿದ್ರೆ ಕಾರ್ಮಿಕ ಕಥೆಯನ್ನು ತೋರಿಸಿ, ಆದರೆ ದೈವದ ಹೆಸರನ್ನು ಬಳಕೆ ಮಾಡಿ ಅದನ್ನು ನೇಮರೀತಿಯಲ್ಲಿ ತೋರಿಸಿ, ಇನ್ಯಾರು ಅದನ್ನು ಬೇರೆ ರೀತಿಯಲ್ಲಿ ಮಾಡಿ ಸರಿಯಲ್ಲ ಸರ್ ಅದು.
ಓಕೆ ಓಕೆ ಓಕೆ, ಧನ್ಯವಾದಗಳು ಸರ್, ನೀವು ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ, ನಿಮ್ಮ ಹಲವಾರು ಮಾಹಿತಿಗಳು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ 225 ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ, ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.